ಸೃಷ್ಟಿಕರ್ತ ಲಿಂಗದೇವನನ್ನ ಧರ್ಮಪಿತ ಬಸವಣ್ಣನವರನ್ನು ಸ್ಮರಿಸಿಕೊಂಡು ಪರಮ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಮಾತಾಜಿಯವರ ಅಡಿದಾವರಿಗೆ ಶರಣ ಸಲ್ಲಿಸುತ್ತಾ, ಇಂದಿನ ಪೀಠಾಧಿಕಾರಿಗಳ ಅಡಿದಾವರಿಗೂ ಶರಣ ಸಲ್ಲಿಸುತ್ತಾ, ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯರ ಅಡಿದಾವರಿಗೆ ವಂದಿಸುತ್ತಾ, ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಇತರ ಗಣ್ಯ ವ್ಯಕ್ತಿಗಳು ಕೂಡ ಶರಣ ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗಿಗಳ ತಮ್ಮೆಲ್ಲರ ಅಂತರಾತ್ಮಕ್ಕೆ ಭಕ್ತಿಪೂರ್ವಕ ಶರಣ ಶರಣಾರ್ಥಿಗಳು. ಸಮಯದ ಅಭಾವ, ಈಗಾಗಲೇ ನಮ್ಮ ಬಸವರಾಜ ಹೂಗಾರ್ ಇಡೀ ಇತಿಹಾಸವನ್ನು ಹೇಳ್ಬಿಟ್ರೆ, ನಾ ಹೇಳೋದೇನು ಅವಶ್ಯ ಇಲ್ಲ ಈಗ. ಯಾಕಂದ್ರೆ ಪರಮ ಪೂಜೆ ನಾವು ಕೊಡ್ಬೇಕಾಗೈತೆ, ಸ್ವಲ್ಪ ನಾವು ಸ್ವಲ್ಪ ಕರೆಕ್ಷನ್ ಮಾಡ್ಬೇಕಾಯ್ತು ಅಂತಕ್ಕಂಥ. ಇವ್ರ ಅಪ್ಪವ್ರು ಹೇಳಿದ್ರು, ಮಠಾಧೀಶ ಬಗ್ಗೆನೂ ಹೇಳಿದ್ರೆ ಅಂತ ನಾವು ಒಂದ್ ಸ್ವಲ್ಪ ಮಾತಾಡ್ಬೇಕಾಗ್ತೈತಿ. ಈ ಸಾಹಿತ್ಯ ಕೊಟ್ರ ಮಾತಾಜಿ ಅವರು ಲಿಂಗಾಯತ್ ಧರ್ಮ ಇತ್ತು ಕರೆ, ಆದ್ರೆ ಸಾಹಿತ್ಯ ಸಿಕ್ಕಿದ್ದಿರಲ್ಲ ನಮ್ಗೆ ಅನ್ರಿ. ಇವತ್ತು ನಾವು ಅಪ್ಪರು ಕೂಡ ನಾವು ಬರಕಾಲಕ್ಕ ಮಾತಾಡ್ಕೊಂತ ಬಂದ್ವಿ ಅನ್ರಿ ಅನ್ರಿ. ಈಗ ನಾವು ಪೂಜೆ ಮಾಡ್ಕೊಂತ ಲಿಂಗ ಪೂಜೆ ಮಾಡ್ಕೊಳಕ ಮಾತಾಜಿಯವರ ಮಂತ್ರಗಳನ್ನ ನಾವು ಹೇಳ್ತೇವೆ ಅಂತ. ಆ ನಾ ಮಂತ್ರಗಳನ್ನ ಹೇಳಿದ್ರಪ್ಪ ಅಂತಂದ್ರ ಮೂಕ ಪ್ರಾಣಿ ಕೂಡ ಪ್ರೇಕ್ಷಕ ಕೇಳ್ಬೇಕು, ಆ ರೀತಿ ಹೇಳ್ತಾವ ಅಂತ ಮಂತ್ರಗಳನ್ನು ಮಾತಾಜಿಯವ್ರು ಕೊಟ್ರೆ ಅಂತಂತೆ. ಈ ವೈದಿಕ ಪರಂಪರೆ ಮಂತ್ರಗಳದಾವಂತ್ರಿ. ಈ ಮಠಾಧೀಶ ಕೆಲವು ಮಂದಿ ಮಠಾಧೀಶರ ಕಾಶ್ಯ ಕಲ್ತು ಬಂದಾರ ಅಂತ ಹೇಳ್ತಾರಲ್ರಿ, ಗಂಗೇಚು ಯಮುನೇಚು ಅಂತ ಹೇಳ್ಕೈತಿ. ಗಂಗೆಗೇನು ಹೋಗಿಲ್ಲ, ಯಮುನೆಗೆ ಹೋಗಿಲ್ಲ, ಬೋರಿ ನೀರು ತಂದು ಹೇಳ್ತಾರೆ. ಸುಳ್ಳು ಯಾಕೆ ಹೇಳ್ತಾರೆ ಲಿಂಗ ಕೈ ಹಿಡ್ದಾನ ಅಂತ ನಾ ಕೇಳ್ತೇನೆ ಮಠಾಧೀಶರಿಗೆ. ಹಂಗಾಗಿ ಇವತ್ತು ಕೆಲವು ಮಠಾಧೀಶರು ಏನ್ ಮಾಡ್ಬಿಟ್ರ ಅಪ್ಪರು ಹೇಳಿದ್ರೆ ಏನ್ರಿ, ಕೆಲವು ಶಿಕ್ಷಣ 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 ಒಂದಲ್ರಿ, ಇನ್ನು ನಾವು ಸ್ವಲ್ಪ ಅಡ್ಡೇಟ್ ನೋಡಿ ಬೇರೆ ಏನ ಮಾಡ್ಯಾರ ಅಂತ ಕೇಳಿ ಅಂತ. ಒಂದು ಪೆಟ್ರೋಲ್ ಬಂಕ್ ಹಾಕ್ಯಾರೇನ್ರಿ, ಶಿಕ್ಷಣ ಸ್ಕೂಲ್ ಅದಾವೇನ್ರಿ, ಬಾರ್ ಕಟ್ಟ್ಯಾರ, ಲಾಡ್ಜ್ ಮಾಡ್ಯಾರೇನ್ರಿ, ಇನ್ನು ನಿಮಗೆ ಅರ್ಥನ ಆಗಿಲ್ಲ ಏನ್ರಿ, ನಾ ಹೋಗಿಲ್ರಿ ಮುಂದಕ್ಕೇನೇನ್ರಿ ಮಠಾಧೀಶರು ಮಾಡೋ ಕೆಲಸ. ಅದಕ್ಕೆ ಹೇಳ್ತಾರ ಯಾರ್ಯಾರು ಏನ್ ಮಾಡಬೇಕು ಅಂತ ಕೇಳಿ ಹೇಳ್ತಾರ ನಮ್ಮ ಶರಣರು. ನಿಂದಡೆ ಹೊನ್ನು ಹೆಣ್ಣು ಮಣ್ಣು ಹಿಡಿದು ನೆಟ್ಟನೆ ಭಕ್ತನಾಗಿ ನಿಲ್ಲಬೇಕಂತ. ನಿಂದಡೆ ಹೊನ್ನು ಹೆಣ್ಣು ಮಣ್ಣು ಹಿಡಿದು ನೆಟ್ಟನೆ ಭಕ್ತನಾಗಿ ನಿಲ್ಲಬೇಕು. ಸುಳಿದಡೆ ಹೊನ್ನು ಹೆಣ್ಣು ಮಣ್ಣು ಬಿಟ್ಟು ನೆಟ್ಟನೆ ಜಂಗಮವಾಗಿ ಸುಳಿಯಬೇಕು. ಸುಳಿದರೆ ಹೊನ್ನು ಹೆಣ್ಣು ಮಣ್ಣು ಬಿಟ್ಟು ನೆಟ್ಟನೆ ಜಂಗಮವಾಗಿ ಸುಳಿಯಬೇಕು. ನಿಂದು ಭಕ್ತನಲ್ಲ, ಸುಳಿದು ಜಂಗಮ ಅಲ್ಲ, ಈ ಉಭಯ ಭ್ರಷ್ಟರನ್ನು ಏನಂಬೇಕು ಗುಹೇಶ್ವರ ಅಂತ ಹೇಳ್ತಾರೆ. ಯಾರು ಬಿಟ್ಟಾರಿ ಮಠಾಧೀಶರು? ಯಾರು ಬಿಟ್ಟಾರೆ ಅಂದ್ರೆ ಬಹಳ ಮಂದಿ ನೋಡ್ಬೇಕು. ಕೆಲವೇ ಕೆಲವು ಮಠಗಳು ಮಾತ್ರ ನಮ್ಮ ಕರ್ನಾಟಕದಲ್ಲಿ ಕೆಲವೇ ಕೆಲವು ಮಠಗಳು ಮಾತ್ರ ತತ್ವವನ್ನು ಪ್ರಚಾರ ಮಾಡ್ತಾರೆ. ಮತ್ತೆ ಅವ್ರು ಹೇಳ್ದಂಗ ಅದ ಎರಡು ಗೋಡು ಬಾಲ ಇಷ್ಟ, ಮತ್ತೆ ಬಿಟ್ಟು ಮುಂದೋಗಿಲ್ಲ. ಯಾಕಂದ್ರೆ ನಾನು ನೋಡಿವಿ ಕೆಲವು ವಿರಕ್ತ ಮಠಾಧೀಶರಂತಂದ್ರ ಇವತ್ತಿಗೆ ನಾ ಮಠದಾಗ ಎತ್ತಿನ ಮೂರ್ತಿ, ಎತ್ತಿನ ಮೂರ್ತಿ ಮುಂಜಾನೆ ಎದ್ದುಗಳನ್ನ ರುದ್ರಾಭಿಷೇಕ, ರುದ್ರಾಭಿಷೇಕ ಯಾರು ಮಾಡ್ಬೇಕು ಗೊತ್ತಿಲ್ಲ ಇವ್ರಿಗೆ, ರುದ್ರಾಭಿಷೇಕ ಮಠಾಧೀಶ ಮಾಡ್ತಾರೆ ಅಂತ. ಆಮೇಲೆ ಮಾತಾಜಿ ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರ ಒಂದು ದೊಡ್ಡ ಘನವಾದ ಕಾರ್ಯ ಮಾಡಿದ್ರು. ಇವತ್ತಿನ ಯಾವ ಮಠಾಧೀಶರು ಮಾಡಕ್ಕಾಗಲ್ಲ, ಅದನ್ನ ತಪ್ಸೋಕನ ಆಗಲ್ಲ. ಇವರಿಂದ ಚಾಲೆಂಜ್ ಮಾಡ್ತೇವೆ ಅಂತ ಪ್ರಾರ್ಥನೆ ಮಾಡಿದ ಮೇಲೆ ಷಟ್ಸೂತ್ರ ಘೋಷಣೆ ಅಂತ ಘೋಷಣೆ ಮಾಡಿದ್ರಲ್ಲ, ಅದನ್ನ ಕೊಟ್ಟಿದ್ದು ಪರಮ ಪೂಜ್ಯ ಮಾತಾಜಿ ಅವರು ಅದನ್ನ ಶೋಧನೆ ಮಾಡಿ ಅಂತ.
ಚೇಂಜ್ ಮಾಡೋಣ ಧರ್ಮಗುರು ಬಸವಣ್ಣ ಅಂತ ಹೇಳಲ್ಲ, ಇವ್ರು ಯಾರು ಚೇಂಜ್ ಮಾಡೋಣ ಮಠಾಧೀಶರು ನೋಡೋಣ, ಆಗದಲ್ಲ. ಧರ್ಮ ಲಾಂಛನ ಲಿಂಗ ಚೇಂಜ್ ಮಾಡಕ್ ಆಗದಲ್ಲ, ಧರ್ಮ ಧ್ವಜ ಚೇಂಜ್ ಮಾಡಕ್ ಆಗದಲ್ಲ. ಶತ್ಕೋನಿಷ್ಠ ಲಿಂಗ ಸಹಿತ ಬಸವ ಧ್ವಜ ಅಂತ ಐತೆ, ಚೇಂಜ್ ಮಾಡ ನೋಡೋಣ. ಈ ಕೆಲವೊಂದು ಮಠಾಧೀಶರಿಗೆ ಗುರುತಲ್ಲಿ ಯಾವ ಧ್ವಜ ಇರ್ಸ್ಬೇಕಂತ ಭಗವದ್ ಧ್ವಜ ಇರ್ತಾರೆ. ಅಂದ್ರ ಬ್ರಾಹ್ಮಣರು ಅದನ್ನೇ ಇರ್ತಾರೆ, ಈ ಮಠಾಧೀಶರು ಇದನ್ನೇ ಇರ್ತಾರೆ. ಯಾವಾಗ ನಂಬಬೇಕು ನಾವು? ಅದಕ್ಕಾಗಿ ಕೊಟ್ಟಿದ್ದ ಪರಮ ಪೂಜ್ಯ ಮಾತಾಜಿ ಅವರು ಷಟ್ಕೋನಿಷ್ಠ ಲಿಂಗ ಸಹಿತ ಬಸವ ಧ್ವಜ ಅಂತ ಕೊಟ್ಟಿದ್ರೆ ಧರ್ಮಕ್ಷೇತ್ರ ಚೇಂಜ್ ಮಾಡೋಣ ನೋಡೋಣ ಅಂತ ಇವ್ರನ್ನ ಧರ್ಮಕ್ಷೇತ್ರ ಮಾಡಂತ ಚೇಂಜ್ ಮಾಡ ಆಗಲ್ಲ ಏನ್ರಿ. ಇವು ಏನು ಷಟ್ಸೂತ್ರ ಮಾತಾಜಿ ಕೊಟ್ಟು ಯಾವ ಮಠಾಧೀಶನ ಚೇಂಜ್ ಮಾಡಕ್ಕಾಗಲ್ಲ, ಧರ್ಮ ಗಂಟಿಗೆ ಮುಟ್ಟು ಅಂತಂತ ಒಂದು ಪವಿತ್ರವಾಗಿರ್ತಕ್ಕಂಥ ಒಂದು ವಿಷಯಗಳನ್ನ ಅಳವಡಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಮಾತಾಜಿ ನಮ್ಮ ಮಠದ ಈಗ ಅನುಭವ ಬರ್ಲಿ ಅಂತಾನೆ ಕೊಟ್ಟಿದ್ದು ಹೊರತಾಗಿ ಇದ್ರ ಅನುಭವಿಸಿಲ್ಲ. ಇವತ್ತು ಕೆಲ ಮಠಾಧೀಶ ಒಳಗ ತಮ್ಮ ಗತಿಗೆ ಇದು ರುದ್ರಾಭಿಷೇಕ ಮಾಡ್ತಾರೆ ಇವತ್ತಿನ ಕೆಲ ಮಠದಾಗ. ಹಂಗಾಗಿ ಎಷ್ಟು ವಚನ ಸಾಹಿತ್ಯ ಪಾಪ ಹೇಳಿದ್ರು ಒಂದಿಷ್ಟು ಹನ್ನೆರಡು ನೂರಲ್ಲ ಒಂಬೈನೂರು ವರ್ಷ, ಇದು ಎಷ್ಟು ಒಂಬತ್ತು ವರ್ಷದಿಂದ ಹನ್ನೆರಡು ನೂರು ರಾಷ್ಟ್ರೀಯ ಬಸ್ ಹೋಯ್ತು. ಇವು ಬಿಲ್ಡಿಂಗ್ ಇದ್ದು ಏನ್ರಿ ಈ ಕನಿಷ್ಠಪ್ಪ ಅಂತಂದ್ರೆ ಎರಡ್ ಸಾವಿರ ಮೇಲೆ ಆಗ್ಯಾವೇನ್ರಿ. ನಿನ್ನೆಲ್ಲ ಮೊನ್ನೆ ನನಗ ಬಸವಕುಮಾರ ಸ್ವಾಮಿ ಫೋನ್ ಮಾಡಿದ ಮಹಾರಾಷ್ಟ್ರದ ಮಹಾರಾಷ್ಟ್ರದ ಒಂದೇ ದಿನ ಐದು ರಾಷ್ಟ್ರೀಯ ಬಸ್ ಉದ್ಘಾಟನೆ ಮಾಡ್ಯಾರ ಅವರು. ಒಂದೇ ದಿನ ಐದು ರಾಷ್ಟ್ರೀಯ ಬಸ್, ಪುನಾದಾಗ ಮೂವತ್ತು ರಾಷ್ಟ್ರೀಯ ಬಸ್ ಅದಾವ, ಹೈದರಾಬಾದ್ದಾಗ ಮೂವತ್ತೆಂಟು ರಾಷ್ಟ್ರೀಯ ಬಸ್ ಅದಾವಂತ್ರಿ. ಹೈದರಾಬಾದ್ದಾಗ ನಾಲ್ಕು ಬಸವ ಮಂಟಪ ಅದಾವೇನ್ರಿ. ಇನ್ನು ಕೆಲವು ನಮ್ ಕೌಂಟ್ ಸಿಕ್ಕಿಲ್ಲ, ಕೆಲವು ಕಡೆ ಮೊನ್ನೆ ಮೊನ್ನೆ ರಿಜಿಸ್ಟ್ರೇಷನ್ ಆಗ್ಯಾವ, ಕೆಲವು ಕಡೆ ಬಿಲ್ಡಿಂಗ್ ಆಗಿ ಇನ್ನೂ ಬಂದ್ ಆಗಿಲ್ಲ. ಎರಡ್ ಸಾವಿರ ಮೇಲ್ಪಟ್ಟ ರಾಷ್ಟ್ರೀಯ ಬಸ್ ಮಾತಾಜಿಯವ್ರ ಕಡೆ ಒಂದು ಶಿಸ್ತನ್ನು ಕಲಿಸ್ಯಾರ ನಮಗೆ. ರಾಷ್ಟ್ರೀಯ ಬಸ್ ಒಂದು ಶಿಸ್ತನ್ನು ಕಲಿಸಿದ್ರು. ಪ್ರಾರ್ಥನೆ ಕಲಿ ಪ್ರಾರ್ಥನೆ ಮಾಡಿ ಬಿಟ್ರಪ್ಪ ನಾ ಹೇಳ್ತಲ್ಲ, ಮನುಷ್ಯರು ಯಾವ ಮಟ್ಟಕ್ಕೆ ಹೋಗ್ಬೇಕು ಆ ಮಟ್ಟಕ್ಕೆ ಹೋಗ್ಬಿಡ್ತಾರೆ. ಮೌನ ಜ್ಞಾನಿ ಆಗ್ಯಾರ, ಅದ್ರಾಗ ಮೈ ಮೈ ಮರ್ತು ಬಿಡ್ತಾರಂದ್ರೆ ಅಂತ ಒಂದು ಸಾಹಿತ್ಯವನ್ನು ಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯ ಮಾತಾಜಿಯನ್ನು ಸ್ವಲ್ಪ ದಿವಸ ಇರ್ಬೇಕಾಗಿತ್ತು. ಆ ಲಿಂಗಾಯತ ಧರ್ಮದ ಮುನ್ನೂ ಮುಂಚೂಣಿಯಲ್ಲಿ ನಾಯಕರು ಅವರ ಮತ್ತೆ ಮತ್ತೆ ಯಾರು ಓಡಾಡಕ್ ಆಗಲ್ಲ. ಈಗ ಒಂದು ದಿನ ಮೀಟಿಂಗ್ ಮಾಡ್ತಾರೆ ನಮ್ಮ ಮಠಾಧೀಶರು, ಯಾರು ಮುಂದೆ ಗುರ್ತಾಗಲ್ತು. ಸುಮ್ಮನೆ ಹೇಳ್ತಾರಲ್ಲ, ಕೋರ್ಟ್ಗೆ ಹೋಗ್ಬೇಕು, ನಾವು ಸ್ಟ್ರೈಕ್ ಮಾಡ್ಬೇಕು, ಕೋರ್ಟ್ಗೆ ಹೋಗ್ಬೇಕು ಹೇಳೋದ್ರಾಗಾದ್ರೆ ಮೂರು ವರ್ಷ ಕೇಳಕತ್ತೆ ನಾನು ಅದ್ರ ಹೇಳ್ತಾರೆ ಅಂದ್ರೆ ಕೋರ್ಟಿನವ್ರಿಗೆಲ್ಲ ಇವತ್ತು ಸ್ಟ್ರೈಕ್ ಮಾಡಿಲ್ಲ ಅನ್ರಿ. ಅದಕ್ಕೆ ನೇತೃತ್ವ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಮಾತ್ರ ನಾವು ಹಳ್ಳಿಯಲ್ಲಿ ಅಂದ್ರ ನಾವು ಪ್ರತಿಯೊಂದು ಜಿಲ್ಲಾದಾಗ ನಾವು ಹೋರಾಟ ಮಾಡಿ ಹೋಗಿ ಬಂದ್ವಿ. ಎಲ್ಲಿ ನಾವು ಹೋಗಿ ಬಂದ್ವಿ? ಪೂರ ಡೆಲ್ಲಿ ತನಕ ಹೋಗಿ ನೀವು ಹೋಗಿರ್ಬೋದು, ನಮ್ಮ ಗುಳದಾರ ಹೋಗಿದ್ರೇನ್ರಿ ಡೆಲ್ಲಿ ತನಕ ಹೋರಾಟ ಹೋಗಿ ಮಾಡಿ ಬಂದರು. ಹಂಗಾಗಿ ಈ ಅದ ಮುಂದಾಳತ್ವ ವಹಿಸಿರ್ತಕ್ಕಂಥ ಮಠಾಧೀಶರಿಂದ ಯಾರು ಮುಂದೆ ಬರ್ತಾ ಇಲ್ಲ. ಯಾರು ಮುಂದೆ ಬರ್ತಾರಂದ್ರೆ ಆ ಬೆಂದ ಹಳೆ ಕಾಲ ಇರ್ತಾರಲ್ಲ ಹುಟ್ಟಿರ್ತಾರೆ ಅಂದ್ರೆ ಹಿಂಗಾಗಿ ನಮ್ಮ ಧರ್ಮ ಹಿಂಗಾಗಿ ಉಳ್ಕೊಂಡ್ಬಿಡುತ್ತೆ. ಮಾನ್ಯತೆ ಸಿಗ್ಬೇಕಾದ್ರೆ ಬಹಳ ಕಷ್ಟ ಐತಿ. ಅದಕ್ಕಾಗಿ ಸಮಾಜದ ಅಭಾವ ಮುಂದೆ ನಾವು ಮತ್ತೆ ಸಮಾಜಕ್ಕೆ ಮಾತಾಡೋಣಂತ ಪರಮ ಪೂಜೆ ಅವಕಾಶ ಬೇಕಾದ್ರೆ ಪಾಪ ಅಲ್ಲಿಂದ ಬಂದಾರ. ಅಲ್ಲಿ ಈ ಬಿಜಾಪುರ ನಮ್ಮ ಸಮೀಪ ಬಿಜಾಪುರ ಸಮೀಪ ಐತೆ, ಅಲ್ಲಿಂದ ಬಂದ ಮತ್ತೆ ಮತ್ತೆ ಮುಗಿಸ ಮತ್ತೆ ಹೋಗ್ಬೇಕು, ಪಾಪ ಒಬ್ಬ ಇರ್ತಾರ, ನಮ್ಗೆ ಇದಾಗ್ತೈತಿ. ಅದಕ್ಕಾಗಿ ಅವ್ರಿಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟು, ಯಾಕಂದ್ರೆ ನೀವು ರೈತರು ಕೂಡ ಮುಂಜಾನೆ ಸಾಯಂಕಾಲ ಕೆಲಸ ಮಾಡಿ ಬಂದಿರಿ, ನಮ್ಗೆ ಅನುಭವ ಐತೆ ಅದು. ಯಾರೇ ಕೆಲವು ತೊಟ್ಟ ತೂಗ್ಯಾವ, ಕೆಲವು ತೂಗ ಕಟ್ಟ್ಯಾವ. ಅದಕ್ಕೆ ಇದುವರೆಗೇನು ಭಾಗಿಯಾಗಿ ಬಿಟ್ಟಲ್ಲ, ಅದ ಒಂದು ದೊಡ್ಡ ಖುಷಿ ನಮ್ಗೆ ಇವತ್ತಂತೆ. ಹೆಣ್ಮಕ್ಳು ಜಾಸ್ತಿ ಸೇರಿ ಗಂಡ್ಮಕ್ಳು ಬರ್ಬೇಕಂದ್ರೆ ಬಂದಿಲ್ಲ, ಯಾಕಂದ್ರೆ ಯಾಕಂತ ಅವ್ರ ಕೆಲಸ ಭಾಳ ಇರ್ತದೆ ಹೆಣ್ಮಕ್ಳು ಜೊತೆನಾಗ ಇರ್ಲಿ. ಹಾಗೆ ಇದು ಭಾಗವಹಿಸಿರ್ತಕ್ಕ ತಮ್ಮೆಲ್ಲರಂತ ಆತ್ಮಕ್ಕೆ ಭಕ್ತಿಪೂರ್ವಕ ಶರಣ ಶರಣಾರ್ಥಿಗಳು.
ಇದುವರೆಗೂ ಸಮಯದ ಅಭಾವವನ್ನು ಅರಿತುಕೊಂಡು ತಮ್ಮ ಸಂಕ್ಷಿಪ್ತ ಅನುಭವವನ್ನ, ಅಧ್ಯಕ್ಷೀಯ ಭಾಷಣ ನಮ್ಮೆಲ್ಲರಿಗೂ ನೀಡಿರ್ತಕ್ಕಂಥ ಶರಣ ಬಸನಗೌಡ ಪೊಲೀಸ್ ಪಾಟೀಲ್ ನಿವೃತ್ತ ಪೊಲೀಸರವರಿಗೆ ಹೃತ್ಪೂರ್ವಕ ಶರಣ ಶರಣಾರ್ಥಿಗಳು. ಈಗ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಪೂಜ್ಯ ವಿರಕ್ತೇಶಾನಂದ ಮಹಾಸ್ವಾಮಿಗಳ ವಿರಕ್ತ ಮಠ ಮನಗುಳಿ ಇವರಿಂದ ಆಶೀರ್ವಚನ ಕಾರ್ಯಕ್ರಮ.